ಅಭಿನಯದ ಬಗ್ಗೆ ಆಸಕ್ತಿ ಇರುವವರಿಗೆ ಮತ್ತು ನಾಟಕದ ಬಗ್ಗೆ ಹೆಚ್ಚು ಆಸಕ್ತಿ ಇರುವವರಿಗೆ ಒಳ್ಳೆಯ ಒಂದು ಅವಕಾಶ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿದೆ. ಅದರ ಬಗ್ಗೆ ಫೋನ್ ನಂಬರು ಎಲ್ಲ ಇದೆ. ತರಬೇತಿ ಕೊಡ್ತಾರೆ ಅವರು ಅಕ್ಟೋಬರ್ನಿಂದ. ಇದು ಸರ್ಕಾರದಿಂದ ಮಾನ್ಯತೆ ಪಡ್ಕೊಂಡಿದೆ. ಹಾಗಾಗಿ ಸರ್ಕಾರದ ವತಿಯಿಂದಲೂ ಇವರಿಗೆ ಪ್ರೋತ್ಸಾಹ ಇದೆ. ಹಾಗಾಗಿ ನಿಮಗೆ ಒಳ್ಳೆಯ ಪಾಠ, ಪ್ರವಚನಗಳು ಇಲ್ಲಿ ಸಿಗುತ್ತೆ. ಅಂದರೆ ಒಂದು ನಾಟಕದ ಪೂರ್ತಿ ಆಯಾಮಗಳ ಬಗ್ಗೆ ಇಲ್ಲಿ ಹೇಳಿಕೊಡಲಾಗುತ್ತೆ. ಅಂದರೆ ರಂಗಸ್ಥಳವನ್ನು ಯಾವ ರೀತಿ ಸಜ್ಜು ಮಾಡೋದು, ಬೆಳಕು, ವಿನ್ಯಾಸ, ನಾಟಕ ರಚನೆ, ನಿರ್ದೇಶನ, ಆಮೇಲೆ ನಟನೆ ಬಗ್ಗೆ ಯಾವ ಥರ ಆಂಗಿಕ ಅಭಿನಯಗಳನ್ನೆಲ್ಲ ಮಾಡಬೇಕು ಅಂತ ಇವರು ಇಲ್ಲಿ ತರಬೇತಿ ಕೊಡ್ತಾರೆ. ನಾಟಕದ ಬಗ್ಗೆ ಆಸಕ್ತಿ ಇದ್ದವರು ಇದರಲ್ಲಿ ತರಬೇತಿಯನ್ನು ಪಡ್ಕೋಬಹುದು. ಫೋನ್ ನಂಬರ್ಗಳಿವೆ, ನೀವು ಫೋನ್ ಮಾಡಿ ಕೇಳ್ಬೋದು. ಅಕ್ಟೋಬರ್ನಿಂದ ಪ್ರಾರಂಭ ಆಗುತ್ತಂತೆ. ಎಷ್ಟು ತಿಂಗಳಿದೆ? ಮೋಸ್ಟ್ಲಿ 6 ತಿಂಗಳು, 1 ವರ್ಷ ಇರ್ಬೋದು. ಆನಂತರ ಅವರೇ ನಾಟಕ ಅಭಿನಯಕ್ಕೆ ನಿಮ್ಮನ್ನು ಕರೀತಾರೆ. ತುಂಬ ಕೆಲವು ತಂಡಗಳು ಕರ್ನಾಟಕಾದ್ಯಂತ ಸಂಚಾರ ಮಾಡ್ತವೆ, ಕೆಲವು ಬೇರೆ ರಾಜ್ಯಕ್ಕೆ ಹೋಗ್ತವೆ, ಕೆಲವು ದೇಶ ಅಂತಾರಾಜ್ಯದಲ್ಲಿ ಅಥವಾ ದುಬೈಯಲ್ಲಿ ಕೂಡ ಪ್ರದರ್ಶನಗಳಿರುತ್ತೆ. ಒಳ್ಳೆಯ ಒಂದು ಅನುಭವ ಆಗುತ್ತೆ ನಿಮಗೆ. ನಾಟಕದ ಬಗ್ಗೆ, ನಟನೆ ಬಗ್ಗೆ ಇಲ್ಲಿ ಅನುಭವ ಆದಷ್ಟು ಬೇರೆಲ್ಲೂ ನಿಮಗೆ ಆಗಲ್ಲ. ಯಾಕಂದರೆ ಪ್ರಾಕ್ಟಿಕಲ್ ಆಗಿ ಇಲ್ಲಿ ತರಗತಿಗಳು ನಡೆಯುತ್ತವೆ. ಆನಂತರ ನುರಿತ ತಜ್ಞರು ಇಲ್ಲಿ ಬರ್ತಾರೆ. ಈ ಮಂಡ್ಯ ರಮೇಶ್ ಆಗಿರ್ಬೋದು, ಇಂಥವರೆಲ್ಲ ಇಲ್ಲಿ ಬಂದು ನಾಟಕದ ಬಗ್ಗೆ ಹೇಳ್ಕೊಡ್ತಾರೆ. ದಿನ ಪ್ರಾಕ್ಟಿಕಲ್ ಇರುತ್ತೆ. ನಟನೆ ಬಗ್ಗೆ ಆಗಲಿ, ಭಾವನೆಗಳ ಬಗ್ಗೆ ಆಗಲಿ, ನವರಸಗಳ ಬಗ್ಗೆ ಆಗಲಿ ಎಲ್ಲವನ್ನು ಹೇಳ್ಕೊಡ್ತಾರೆ. ನಿಮಗೆ ನಟನೆಯಲ್ಲಿ ನಾಟಕದ ಬಗ್ಗೆ ಇನ್ನಷ್ಟು ಕಲಿಬೇಕು, ಪ್ರಾರಂಭದಿಂದ ಕಲಿಬೇಕು ಅಂತ ಆಸಕ್ತಿ ಇದ್ದವರು ಇಲ್ಲಿ ನೀವು ಹೋಗಿ ಜಾಯಿನ್ ಆಗ್ಬೋದು. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.